Shyamji Krishna Varma Shyamji Krishna Varma ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪ್ರಮುಖ ಪಾತ್ರ ವಹಿಸಿದ ಕ್ರಾಂತಿಕಾರಿ ನಾಯಕರಲ್ಲಿ ಒಬ್ಬರು. ಅವರು 1857ರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ನಂತರದ ಕಾಲಘಟ್ಟದಲ್ಲಿ ಭಾರತೀಯ ರಾಷ್ಟ್ರೀಯತೆಯನ್ನು ಬಲಪಡಿಸುವಲ್ಲಿ ಮತ್ತು ಬ್ರಿಟಿಷ್ ವಸಾಹತುಶಾಹಿ ವಿರುದ್ಧ ಹೋರಾಡುವಲ್ಲಿ ತಮ್ಮ ಜೀವನವನ್ನು ಅರ್ಪಿಸಿದರು. ಶ್ಯಾಮಜಿ ಕೃಷ್ಣ ವರ್ಮರ ಜನನ 1857ರ ಅಕ್ಟೋಬರ್ 4ರಂದು ಗುಜರಾತ್ನ ಕಚ್ ಪ್ರದೇಶದ ಮಾಂಡ್ವಿಯಲ್ಲಿ ಒಂದು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿತು. ತಮ್ಮ ಶಿಕ್ಷಣ, ವಿದೇಶದಲ್ಲಿ ತಮ್ಮ ಕಾರ್ಯ ಮತ್ತು ಕ್ರಾಂತಿಕಾರಿ ಚಟುವಟಿಕೆಗಳ ಮೂಲಕ ಭಾರತೀಯ ಯುವಕರಿಗೆ ಸ್ವಾತಂತ್ರ್ಯದ ಆದರ್ಶವನ್ನು ಬಿತ್ತಿದವರು. ಈ ಲೇಖನದಲ್ಲಿ ಶ್ಯಾಮಜಿ ಕೃಷ್ಣ ವರ್ಮರ ಜೀವನ, ಅವರ ಕೊಡುಗೆಗಳು ಮತ್ತು ಸ್ವಾತಂತ್ರ್ಯ ಚಳವಳಿಯಲ್ಲಿ ಅವರ ಪಾತ್ರವನ್ನು ವಿವರವಾಗಿ ಚರ್ಚಿಸಲಾಗಿದೆ. ಆರಂಭಿಕ ಜೀವನ ಮತ್ತು ಶಿಕ್ಷಣ. ಶ್ಯಾಮಜಿ ಕೃಷ್ಣ ವರ್ಮ ಒಂದು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದರು. ಅವರ ತಂದೆ ಕರ್ಸನ್ ಜಿ ಬಾನ್ ಜಿ ವರ್ಮಾ ಮತ್ತು ತಾಯಿ ಗೋಮತಿಬಾಯಿ ಅವರಿಗೆ ಶಿಕ್ಷಣದ ಬಗ್ಗೆ ಗೌರವವಿತ್ತು. ಶ್ಯಾಮಜಿ ತಮ್ಮ ಆರಂಭಿಕ ಶಿಕ್ಷಣವನ್ನು ಮಾಂಡ್ವಿಯಲ್ಲಿ ಪಡೆದರು. ನಂತರ ಭುಜ್ನಲ್ಲಿ ಸಂಸ್ಕೃತ ಮತ್ತು ವೇದಗಳ ಅಧ್ಯಯನ ಮಾಡಿದರು. ಅವರ ಬುದ್ಧಿಮತ್ತೆ ಮತ್ತು ಜ್ಞಾನದ ತೃಷ್ಣೆಯು ಅವರನ್ನು ಮುಂಬೈಗೆ ಕರೆದೊಯ್ಯಿತು. ಅಲ್ಲಿ ಅವರು ಎಲ್ಫಿನ್ಸ್ಟನ್ ಕಾಲೇಜಿನಲ್ಲಿ ಓದಿದರು. 1875ರಲ್ಲಿ ತಮ್ಮ 18ನೇ ವಯಸ್ಸಿನಲ್ಲಿ ಅವರು ಸಂಸ್ಕೃತದಲ್ಲಿ ಆಳವಾದ ಜ್ಞಾನವನ್ನು ಪಡೆದಿದ್ದರು. ಇದು ಅವರಿಗೆ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಿಂದ ಆಹ್ವಾನವನ್ನು ಗಳಿಸಿತು. 1879ರಲ್ಲಿ ಶ್ಯಾಮಜಿ ಕೃಷ್ಣ ವರ್ಮ ಆಕ್ಸ್ಫರ್ಡ್ನ ಬಾಲಿಯಲ್ ಕಾಲೇಜಿನಲ್ಲಿ ಅಧ್ಯಯನಕ್ಕಾಗಿ ಇಂಗ್ಲೆಂಡ್ಗೆ ತೆರಳಿದರು. ಅವರು ಭಾರತದಿಂದ ಆಕ್ಸ್ಫರ್ಡ್ಗೆ ತೆರಳಿದ ಮೊದಲ ಕೆಲವು ವಿದ್ಯಾರ್ಥಿಗಳಲ್ಲಿ ಒಬ್ಬರಾಗಿದ್ದರು. ಅಲ್ಲಿ ಅವರು ಕಾನೂನು, ಬ್ಯಾರಿಸ್ಟರ್ ಶಿಕ್ಷಣವನ್ನು ಪೂರ್ಣಗೊಳಿಸಿದರು ಮತ್ತು 1883ರಲ್ಲಿ ಇಂಗ್ಲೆಂಡ್ನ ಬಾರ್ಗೆ ಸೇರಿಕೊಂಡರು. ಆಕ್ಸ್ಫರ್ಡ್ನಲ್ಲಿ ಓದುವಾಗ ಅವರು ಭಾರತೀಯ ಸಂಸ್ಕೃತಿಯನ್ನು ಪ್ರಚಾರ ಮಾಡಲು ಸಂಸ್ಕೃತ ಭಾಷಣಗಳನ್ನು ನೀಡಿದರು. ಇದು ಅವರ ರಾಷ್ಟ್ರೀಯತೆಯ ಭಾವನೆಯನ್ನು ಬಲಪಡಿಸಿತು. ರಾಷ್ಟ್ರೀಯತೆಯ ಆರಂಭ. ಶ್ಯಾಮಜಿ ಕೃಷ್ಣ ವರ್ಮರ ರಾಷ್ಟ್ರೀಯತೆಯ ಭಾವನೆ ಇಂಗ್ಲೆಂಡ್ನಲ್ಲಿ ಓದುವಾಗ ಇನ್ನಷ್ಟು ಗಟ್ಟಿಯಾಯಿತು. ಬ್ರಿಟಿಷ್ ವಸಾಹತುಶಾಹಿಯ ಶೋಷಣೆಯನ್ನು ಗಮನಿಸಿದ ಅವರು ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡುವ ನಿರ್ಧಾರಕ್ಕೆ ಬಂದರು. ಇಂಗ್ಲೆಂಡ್ನಲ್ಲಿ ಇದ್ದಾಗ ಅವರು ಇಟಲಿಯ ಕ್ರಾಂತಿಕಾರಿ ಜುಸೆಪ್ಪೆ ಮ್ಯಾಜಿನಿಯ ಚಿಂತನೆಗಳಿಂದ ಪ್ರಭಾವಿತರಾದರು. ಮ್ಯಾಜಿನಿಯ ಸ್ವಾತಂತ್ರ್ಯ ಮತ್ತು ಸ್ವರಾಜ್ಯದ ತತ್ವಗಳು ಶ್ಯಾಮಜಿ ಅವರ ಕ್ರಾಂತಿಕಾರಿ ಚಿಂತನೆಗೆ ಆಧಾರವಾದವು. 1885ರಲ್ಲಿ ಭಾರತಕ್ಕೆ ಮರಳಿದ ಶ್ಯಾಮಜಿ ರತ್ಲಾಂಗಿರಿ ಮತ್ತು ಅಜ್ಮೇರ್ನಂತಹ ಸಂಸ್ಥಾನಗಳಲ್ಲಿ ದಿವಾನ್, ಪ್ರಧಾನಿ ಆಗಿ ಕೆಲಸ ಮಾಡಿದರು. ಆದರೆ ಬ್ರಿಟಿಷ್ ಆಡಳಿತದ ಶೋಷಣಾತ್ಮಕ ನೀತಿಗಳಿಂದ ಅವರಿಗೆ ಅಸಮಾಧಾನವಾಯಿತು. ಈ ಅನುಭವಗಳು ಅವರನ್ನು ಸ್ವಾತಂತ್ರ್ಯ ಚಳವಳಿಯತ್ತ ಇನ್ನಷ್ಟು ಒಡ್ಡಿತು. ಇಂಡಿಯಾ ಹೌಸ್ ಸ್ಥಾಪನೆ. ಶ್ಯಾಮಜಿ ಕೃಷ್ಣ ವರ್ಮರ ಅತ್ಯಂತ ಪ್ರಮುಖ ಕೊಡುಗೆಯೆಂದರೆ 1905ರಲ್ಲಿ ಲಂಡನ್ನಲ್ಲಿ ಇಂಡಿಯಾ ಹೌಸ್ ಸ್ಥಾಪನೆ. ಇಂಡಿಯಾ ಹೌಸ್ ಭಾರತೀಯ ವಿದ್ಯಾರ್ಥಿಗಳಿಗೆ ವಸತಿ ನೀಡುವ ಕೇಂದ್ರವಾಗಿತ್ತು, ಆದರೆ ಅದು ಕ್ರಾಂತಿಕಾರಿ ಚಟುವಟಿಕೆಗಳ ಕೇಂದ್ರವೂ ಆಗಿತ್ತು. ಇಂಡಿಯಾ ಹೌಸ್ನಲ್ಲಿ ಶ್ಯಾಮಜಿ ಭಾರತೀಯ ಯುವಕರಿಗೆ ಸ್ವಾತಂತ್ರ್ಯದ ಆದರ್ಶವನ್ನು ಬಿತ್ತಿದರು. ವಿನಾಯಕ ದಾಮೋದರ ಸಾವರ್ಕರ್, ಮದನ್ ಲಾಲ್ ಧಿಂಗ್ರಾ ಮತ್ತು ಬಿಕಾಜಿ ಕಾಮ ಮುಂತಾದ ಕ್ರಾಂತಿಕಾರಿಗಳು ಇಂಡಿಯಾ ಹೌಸ್ನಿಂದ ಪ್ರಭಾವಿತರಾದರು. ಇಂಡಿಯಾ ಹೌಸ್ನ ಮೂಲಕ ಶ್ಯಾಮಜಿ ಇಂಡಿಯನ್ ಸೋಷಿಯಾಲಜಿಸ್ಟ್ ಎಂಬ ತಿಂಗಳ ಪತ್ರಿಕೆಯನ್ನು ಆರಂಭಿಸಿದರು. ಈ ಪತ್ರಿಕೆಯಲ್ಲಿ ಬ್ರಿಟಿಷ್ ಆಡಳಿತದ ದೌರ್ಜನ್ಯಗಳನ್ನು ಖಂಡಿಸಲಾಯಿತು ಮತ್ತು ಸ್ವರಾಜ್ಯದ ಕರೆಯನ್ನು ನೀಡಲಾಯಿತು.
ಈ ಪತ್ರಿಕೆಯು ಕ್ರಾಂತಿಕಾರಿ ಚಿಂತನೆಗಳನ್ನು ಯುವಕರಲ್ಲಿ ಹರಡಿತು ಮತ್ತು ಭಾರತದ ಸ್ವಾತಂತ್ರ್ಯ ಚಳವಳಿಗೆ ಒಂದು ವೇದಿಕೆಯಾಯಿತು. ಕ್ರಾಂತಿಕಾರಿ ಚಟುವಟಿಕೆಗಳು. ಶ್ಯಾಮಜಿ ಕೃಷ್ಣ ವರ್ಮ ಭಾರತೀಯ ಸ್ವಾತಂತ್ರ್ಯ ಚಳವಳಿಯ ತೀವ್ರಗಾಮಿ ವಿಭಾಗದ ನಾಯಕರಾಗಿದ್ದರು. ಅವರು ಗಾಂಧಿಯವರ ಅಹಿಂಸಾತ್ಮಕ ಚಳವಳಿಗಿಂತ ಭಿನ್ನವಾದ ಕ್ರಾಂತಿಕಾರಿ ಮಾರ್ಗವನ್ನು ಆಯ್ದುಕೊಂಡರು. ಅವರ ನಂಬಿಕೆಯಂತೆ ಬ್ರಿಟಿಷ್ ಆಡಳಿತವನ್ನು ಸಶಸ್ತ್ರ ಹೋರಾಟದ ಮೂಲಕವೇ ಕೊನೆಗೊಳಿಸಬಹುದಿತ್ತು. ಇಂಡಿಯಾ ಹೌಸ್ನಲ್ಲಿ ಯುವ ಕ್ರಾಂತಿಕಾರಿಗಳಿಗೆ ಶಸ್ತ್ರಾಸ್ತ್ರ ತರಬೇತಿ, ಬಾಂಬ್ ತಯಾರಿಕೆ ಮತ್ತು ಗುಪ್ತ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಯಿತು. 1909ರಲ್ಲಿ ಇಂಡಿಯಾ ಹೌಸ್ನಿಂದ ಪ್ರಭಾವಿತರಾದ ಮದನ್ ಲಾಲ್ ಧಿಂಗ್ರಾ ಬ್ರಿಟಿಷ್ ಅಧಿಕಾರಿ ಕರ್ಟನ್ ವಿಲಿಯನ್ನನ್ನು ಹತ್ಯೆ ಮಾಡಿದರು. ಈ ಘಟನೆಯಿಂದ ಬ್ರಿಟಿಷ್ ಸರ್ಕಾರ ಇಂಡಿಯಾ ಹೌಸ್ ಮೇಲೆ ಕಣ್ಣಿಟ್ಟಿತು ಮತ್ತು ಶ್ಯಾಮಜಿ ಕೃಷ್ಣವರ್ಮರನ್ನು ಬಂಧಿಸಲು ಪ್ರಯತ್ನಿಸಿತು. ಆದರೆ ಶ್ಯಾಮಜಿ ಸಮಯಕ್ಕೆ ಸರಿಯಾಗಿ ಲಂಡನ್ನಿಂದ ಫ್ರಾನ್ಸ್ಗೆ ತೆರಳಿದರು. ಫ್ರಾನ್ಸ್ ಮತ್ತು ಸ್ವಿಟ್ಜರ್ಲೆಂಡ್ನಲ್ಲಿ ಕಾರ್ಯ. 1907ರಲ್ಲಿ ಬ್ರಿಟಿಷ್ ಸರ್ಕಾರದ ಒತ್ತಡದಿಂದ ಶ್ಯಾಮಜಿ ಲಂಡನ್ನಿಂದ ಫ್ರಾನ್ಸ್ಗೆ ತೆರಳಿದರು. ಪ್ಯಾರಿಸ್ನಲ್ಲಿ ಅವರು ಭಾರತೀಯ ಕ್ರಾಂತಿಕಾರಿಗಳಿಗೆ ಆಶ್ರಯ ನೀಡಿದರು ಮತ್ತು ತಮ್ಮ ಕ್ರಾಂತಿಕಾರಿ ಚಟುವಟಿಕೆಗಳನ್ನು ಮುಂದುವರೆಸಿದರು. ಫ್ರಾನ್ಸ್ನಿಂದ ಅವರು ಇಂಡಿಯನ್ ಸೋಷಿಯಾಲಜಿಸ್ಟ್ ಪತ್ರಿಕೆಯನ್ನು ಪ್ರಕಟಿಸುವುದನ್ನು ಮುಂದುವರೆಸಿದರು. 1914ರಲ್ಲಿ ಮೊದಲನೇ ವಿಶ್ವಯುದ್ಧದ ಆರಂಭದೊಂದಿಗೆ ಶ್ಯಾಮಜಿ ಸ್ವಿಟ್ಜರ್ಲೆಂಡ್ಗೆ ತೆರಳಿದರು. ಅಲ್ಲಿ ಅವರು ತಮ್ಮ ಕೊನೆಯ ದಿನಗಳವರೆಗೆ ಇದ್ದರು. ಸ್ವಿಟ್ಜರ್ಲೆಂಡ್ನಲ್ಲಿ ಶ್ಯಾಮಜಿ ಭಾರತದ ಸ್ವಾತಂತ್ರ್ಯಕ್ಕಾಗಿ ರಾಜತಾಂತ್ರಿಕ ಬೆಂಬಲವನ್ನು ಗಳಿಸಲು ಪ್ರಯತ್ನಿಸಿದರು. ಅವರು ಜರ್ಮನಿ ಮತ್ತು ಇತರ ರಾಷ್ಟ್ರಗಳೊಂದಿಗೆ ಸಂಪರ್ಕ ಸಾಧಿಸಿ ಬ್ರಿಟಿಷ್ ವಿರುದ್ಧ ಒಗ್ಗೂಡಿಸಲು ಯತ್ನಿಸಿದರು. ಆದರೆ ವಿಶ್ವಯುದ್ಧದ ಸಂದರ್ಭದಲ್ಲಿ ಈ ಪ್ರಯತ್ನಗಳು ಸೀಮಿತ ಯಶಸ್ಸನ್ನು ಪಡೆದವು. ಕೊಡುಗೆಗಳು ಮತ್ತು ಪರಂಪರೆ. ಶ್ಯಾಮಜಿ ಕೃಷ್ಣ ವರ್ಮರ ಕೊಡುಗೆಗಳು ಭಾರತದ ಸ್ವಾತಂತ್ರ್ಯ ಚಳವಳಿಯಲ್ಲಿ ಅಗಾಧವಾದವು. ಅವರು ಇಂಡಿಯಾ ಹೌಸ್ನ ಮೂಲಕ ಕ್ರಾಂತಿಕಾರಿ ಚಳವಳಿಗೆ ಒಂದು ವೇದಿಕೆಯನ್ನು ಒದಗಿಸಿದರು. ಇದು ಭಾರತದ ಯುವಕರಲ್ಲಿ ರಾಷ್ಟ್ರೀಯತೆಯ ಜ್ವಾಲೆಯನ್ನು ಹೊತ್ತಿಸಿತು. ಅವರ ಇಂಡಿಯನ್ ಸೋಷಿಯಾಲಜಿಸ್ಟ್ ಪತ್ರಿಕೆಯು ಬ್ರಿಟಿಷ್ ದೌರ್ಜನ್ಯವನ್ನು ಬಯಲಿಗೆಳೆಯಿತು ಮತ್ತು ಸ್ವರಾಜ್ಯದ ಕನಸನ್ನು ಜನರಿಗೆ ತಲುಪಿಸಿತು. ಶ್ಯಾಮಜಿ ಅವರು ಭಾರತೀಯ ಯುವಕರಿಗೆ ಶಿಕ್ಷಣದ ಮಹತ್ವವನ್ನು ಒತ್ತಿ ಹೇಳಿದರು. ಅವರು ಆಕ್ಸ್ಫರ್ಡ್ನಲ್ಲಿ ಭಾರತೀಯ ವಿದ್ಯಾರ್ಥಿಗಳಿಗಾಗಿ ಶಿಷ್ಯವೇತನವನ್ನು ಸ್ಥಾಪಿಸಿದರು. ಇದು ಭಾರತೀಯರ ಶಿಕ್ಷಣದ ಮಟ್ಟವನ್ನು ಉನ್ನತಗೊಳಿಸಿತು. ಅವರ ಕ್ರಾಂತಿಕಾರಿ ಚಿಂತನೆಗಳು ಸಾವರ್ಕರ್, ಧಿಂಗ್ರಾ ಮತ್ತು ಇತರರಂತಹ ಕ್ರಾಂತಿಕಾರಿಗಳಿಗೆ ಸ್ಫೂರ್ತಿಯಾದವು. ನಂತರದ ಜೀವನ ಮತ್ತು ಸಾವು. 1930ರ ಮಾರ್ಚ್ 30ರಂದು ಶ್ಯಾಮಜಿ ಕೃಷ್ಣ ವರ್ಮ ಸ್ವಿಟ್ಜರ್ಲೆಂಡ್ನ ಜಿನಿವಾದಲ್ಲಿ ನಿಧನರಾದರು. ಅವರ ಸಾವಿನ ಸಮಯದಲ್ಲಿ ಭಾರತದ ಸ್ವಾತಂತ್ರ್ಯ ಚಳವಳಿ ತೀವ್ರಗೊಂಡಿತ್ತು ಮತ್ತು ಅವರ ಕೊಡುಗೆಗಳು ಈ ಚಳವಳಿಯ ಯಶಸ್ಸಿಗೆ ಆಧಾರವಾದವು. ಅವರ ಅಸ್ಥಿಗಳನ್ನು 2003ರಲ್ಲಿ ಭಾರತಕ್ಕೆ ತರಲಾಯಿತು ಮತ್ತು ಗುಜರಾತ್ನ ಮಾಂಡ್ವಿಯಲ್ಲಿ ಅವರ ಸ್ಮಾರಕವನ್ನು ನಿರ್ಮಿಸಲಾಯಿತು. ಒಟ್ಟಾರೆ ಶ್ಯಾಮಜಿ ಕೃಷ್ಣ ವರ್ಮ ಭಾರತದ ಸ್ವಾತಂತ್ರ್ಯ ಚಳವಳಿಯ ಒಬ್ಬ ಅಗ್ರಗಣ್ಯ ಕ್ರಾಂತಿಕಾರಿಯಾಗಿದ್ದರು. ಅವರ ಶಿಕ್ಷಣ, ವಿದೇಶದಲ್ಲಿನ ಕಾರ್ಯ ಮತ್ತು ಕ್ರಾಂತಿಕಾರಿ ಚಟುವಟಿಕೆಗಳು ಭಾರತೀಯ ಯುವಕರಿಗೆ ಸ್ವಾತಂತ್ರ್ಯದ ಕನಸನ್ನು ಕಾಣುವಂತೆ ಮಾಡಿದವು. ಇಂಡಿಯಾ ಹೌಸ್ ಮತ್ತು ಇಂಡಿಯನ್ ಸೋಷಿಯಾಲಜಿಸ್ಟ್ನಂತಹ ಅವರ ಕೊಡುಗೆಗಳು ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಒಂದು ಮಹತ್ವದ ಹೆಜ್ಜೆಯಾದವು. ಇಂದಿಗೂ ಶ್ಯಾಮಜಿ ಕೃಷ್ಣವರ್ಮರ ತ್ಯಾಗ ಮತ್ತು ಸಮರ್ಪಣೆಯು ಭಾರತೀಯರಿಗೆ ಸ್ಫೂರ್ತಿಯಾಗಿದೆ.